ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು karnataka ರಾಜ್ಯ ಇಡೀ ಜನತೆ ಮತ್ತು ಕಾಂಗ್ರೆಸ್ ಮಯ ಕಾಂಗ್ರೆಸ್ Ghataprabha ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ Ghataprabha ಇವತ್ತು ನ ಸಾವಿರಾರು ಕಾರ್ಯಕರ್ತರು ಇವತ್ತು ಎಷ್ಟೊಂದು ಉತ್ಸಾಹ ಮತ್ತು ಬಹಳ ಜಾಣ್ಮೆಯಿಂದ ಎಷ್ಟೊಂದು ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ರು karnataka ಸೇವಾದಳದ. ಇದರ ಚತುರ ರಾಜಕಾರಣಿ, ಚಾಣಾಕ್ಷ ರಾಜಕಾರಣಿ ಅಂತ ನಾವು ಮೊದಲಿಂದಲೂ ಹೇಳ್ಕೊತ ಬಂದಿದ್ದೀವಿ. ಎಷ್ಟೊಂದು ಸಂಘಟನಾ ಪಡೆ, ಎಷ್ಟೊಂದು ಸಂಘಟನೆಯಿಂದ ವಿವಿಧ ಗ್ರಾಮಗಳಿಂದ ಸ್ವಯಂ ಸೇವಕರಾಗಿ ಬಿಳಿ ಬಟ್ಟೆ ಹಾಕ್ಕೊಂಡು, ಹೆಣ್ಣು ಮಕ್ಕಳು ಬಿಳಿ ಸೀರೆ ಹಾಕ್ಕೊಂಡು ಎಷ್ಟೊಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಇವತ್ತು karnataka ಕಾಂಗ್ರೆಸ್ ಸೇವಾದಳ ಅಖಿಲ ಭಾರತದ karnataka ದ ಕರ್ಮಭೂಮಿ Ghataprabha ದ ಎನ್ ಎಸ್ ಹರ್ಡಿಕರ್ ಅವರ ಕರ್ಮಭೂಮಿಯಲ್ಲಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ವೀಕ್ಷಕರೇ, ಇದಕ್ಕಿಂತ ಮುಂಚಿತ karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ, dk shivkumar, Karnataka ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್, ಎಸ್ ಆರ್ ಪಾಟೀಲ್ ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ಘಟಾನುಘಟಿ ಗಣ್ಯ ವ್ಯಕ್ತಿಗಳು ಇವತ್ತು ಎನ್ ಎಸ್ ಹರ್ಡಿಕರ್ ಅವರ ಸಮಾಧಿಗೆ ಪುಷ್ಪಾರ್ಚನೆ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ಒಳ್ಳೆ ಜ ಜ ಜನಗಣಮನ ಒಂದು ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು ವಿಶೇಷತಾ ವೀಕ್ಷಕರೇ, karnataka ರಾಜ್ಯದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಅಖಿಲ ಭಾರತ ಸೇವಾದಳ ಎಷ್ಟೊಂದು ಉತ್ಸುಕತೆಯಿಂದ ಮೂವತ್ತು ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮ ಆಗಿತ್ತು. ಆವಾಗ ಒಂದು ಲಕ್ಷ ಜನ ಅಲ್ಲಿ ಕೂಡಿದ್ರು ಒಂದು ತಿಂಗಳದ ಶಿಬಿರದಲ್ಲಿ. ಆ ಹಳೆಯ ಮೆರಗನ್ನು ತಂದುಕೊಟ್ಟಂಥ karnataka ದ ಒಂದು ಚತುರ ರಾಜಕಾರಣ satish jarkiholi ತಮ್ಮ ಯುವಕರ ಪಡೆಯೊಂದಿಗೆ ಇವತ್ತು ಯಾವ ರೀತಿ ಅದ್ಭುತ ಸುಂದರ ಸೊಗಸಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಜನ ಅಲ್ಲಿ ನೆರೆದವರು ಬೆರಗಾಗಿಬಿಟ್ರು. ಯಾವಾಗಲೂ satish jarkiholi ಕಾರ್ಯಕ್ರಮ ಅಂದರೆ ಪ್ರತಿಯೊಂದು ಸ್ವಾಗತ ಹಿಡ್ಕೊಂಡು, ಊಟದ ವ್ಯವಸ್ಥೆ ಹಿಡ್ಕೊಂಡು, ಸಾರ್ವಜನಿಕರ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಿರ್ವಹಿಸುವ ಏಕೈಕ ರಾಜಕಾರಣಿ. ಅದರಲ್ಲಿ ಯಾವಾಗಲೂ ಅವರ ಕೈ ಮೇಲ್ಗೈ ಸಾಧನೆ ಆಗುತ್ತೆ. ಯಾವಾಗಲೂ ವಿಚಾರವಂತರಾಗಿ ವಿಚಾರ ಮಾಡಿ ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ. ಪ್ರತಿಯೊಂದು ಕಾರ್ಯಕ್ರಮ ಅವರದು, ಒಂದು ಕಾರ್ಯಕ್ರಮ ವಿಫಲ ಆಗೋಲ್ಲ, ಎಲ್ಲವೂ ಸಫಲ ಆಗತ್ತೆ. ಅದಕ್ಕೆ ಅವರು ಸ್ಮಶಾನದಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀ ತಮ್ಮ ಕಾರವನ್ನು ಉದ್ಘಾಟನೆ ಮಾಡಿದ್ದು. ಟ್ವೆಂಟಿ ಟ್ವೆಂಟಿ ತ್ರೀ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುವುದು ಖಚಿತ ಎಂಬ ಸಂಕೇತ ಮತ್ತು ಸಂದೇಶವನ್ನು ಇವತ್ತು karnataka ರಾಜ್ಯದ ಹಿರಿಯ ಘಟಾನುಘಟಿ ನಾಯಕರು satish jarkiholi ಮುಂದಾಳತ್ವದಲ್ಲಿ ಇವತ್ತು ಯಾವ ರೀತಿ ಬಾ ತಮ್ಮ ಮಾತುಗಳನ್ನು ಇವತ್ತು ಆಡಿದ್ದಾರೆ. karnataka ಸೇವಾದಳದ ಒಂದು ಕಾರ್ಯಾರಂಭ, ಅನೇಕ ಪ್ರತ್ಯೇಕ ಕೊಠಡಿಗಳು, ಸುಸಜ್ಜಿತವಾದ ತರಬೇತಿ ಕೇಂದ್ರ, ಅನೇಕ ರೀತಿಯ ಎಲ್ಲ ವ್ಯವಸ್ಥೆ ಮತ್ತು ಸಜ್ಜುಗೊಂಡಿರುವ ಇವತ್ತು ತಲೆ ಎತ್ತಿ ನಿಂತಿರುವ karnataka ದಲ್ಲಿ ಇದೊಂದು ಭವ್ಯ ಒಂದು ಸೇವಾದಳ ತರಬೇತಿ ಶಿಬಿರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವತ್ತು ಶುಭಾರಂಭ ಆಗಿದೆ ವೀಕ್ಷಕರೇ. ಯಾವ ರೀತಿ ಸಿದ್ದರಾಮಯ್ಯ ಮತ್ತು dk shivkumar ಸಮಾಧಿಗೆ ಹೋಗಿ satish jarkiholi ನೇತೃತ್ವದಲ್ಲಿ ಪುಷ್ಪಾರ್ಚನೆ ಮಾಡಿದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಒಂದು ಪ್ರಶ್ನೆ ಕೇಳಿದೀವಿ ನಾವು ಸಿದ್ದರಾಮಯ್ಯ ಅವರಿಗೆ, ಕಳೆದ ಮೂವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಈ karnataka ದಲ್ಲಿ ಕರ್ಮಭೂಮಿ ಎನ್ ಎಸ್ ಹರ್ಡಿಕರ್ ಅವರ ಸೇವಾದಳ ಇವತ್ತು satish jarkiholi ನೇತೃತ್ವದಲ್ಲಿ ಮೂವತ್ತು ವರ್ಷಗಳ ನಂತರ ಪುನಶ್ಚೇತನಗೊಳಿಸಿದ್ದು ಯಾವ ಸಂದೇಶ ಹೇಳ್ತೀರಾ ಸಾರ್ ನೀವು ಅಂದಾಗ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಮ್ಮ ನಂಬರ್ ಒನ್ ಚಾನಲ್ ಜೊತೆ ಮಾತನಾಡುತ್ತಾ ಅದನ್ನು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಿಜವಾಗಿ ಇವತ್ತು karnataka ದಲ್ಲಿ Ghataprabha ಮತ್ತು Gokak ತಾಲೂಕಿನ ಅನೇಕ ಘಟಾನುಘಟಿಗಳು ಇವತ್ತು ಅನೇಕ ಗ್ರಾಮೀಣ ಪ್ರದೇಶದಿಂದಲೂ ಸಹಿತ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸಿದ್ದು, ಶಾಂತತೆ ಇತ್ತು. ಕೋವಿಡ್ ಇದ್ದ ಕಾರಣ ಒಂದು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡಿದ್ರು. ಎಲ್ಲವನ್ನ ಒಂದು ಒಳ್ಳೆಯ ರೀತಿಯಾಗಿ ಇದರ ಸಂಪೂರ್ಣ ಶ್ರೇಯಸ್ಸು ಸತೀಶ್ ಜಾರಕಿಹೊಳಿಗೆ ಸಲ್ಲುತ್ತದೆ. karnataka ದಲ್ಲಿ ಈಗ ಒಂದು ಕಹಳೆ ಊದಿದಂಥ karnataka ಉತ್ತರ karnataka ದಲ್ಲಿ ಈಶ್ವರ್ ಖಂಡ್ರೆ ಮತ್ತು satish jarkiholi ಆದರೆ ದಕ್ಷಿಣ karnataka ದಲ್ಲಿ dk shivkumar, Siddaramaiah ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದರೆ ಎಲ್ಲವೂ ಕಾಂಗ್ರೆಸ್ಸೇ ಕಾಂಗ್ರೆಸ್ಮಯ ಆಗುತ್ತೆ. ಯಾಕಂದರೆ ಈಗಾಗಲೇ ಅನೇಕ ಬಾರಿ ಅವರು ಕಾರ್ಯಕ್ರಮಗಳನ್ನ ಸಂಘಟಿಸಿದ್ದಾರೆ. ಅನೇಕ ದೇಶ ದೇಶ ಭಾರತ ದೇಶದಲ್ಲಿ ಕಾಂಗ್ರೆಸ್ ಏನು ಮಾಡಿದೆ, ಯಾವ ರೀತಿ ಸಂವಿಧಾನಕ್ಕೆ ಗೌರವ ಕೊಟ್ಟಿದೆ ಅನ್ನೋದು, ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ನಾಯಕರು ಇವತ್ತು ಮಾತನಾಡಿದ್ದಾರೆ ಅದನ್ನು ಸಂಪೂರ್ಣ ದೃಶ್ಯ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ ಒನ್ ಚಾನಲ್ ಯಾವಾಗಲೂ ನೀವು ಸಬ್ಸ್ಕ್ರೈಬ್ ಆಗಲೇಬೇಕು ವೀಕ್ಷಕರೇ. ಯಾಕೆಂದರೆ ಇದು ನಿಮ್ಮ ಅಚ್ಚುಮೆಚ್ಚಿನ ಚಾನಲ್. ನೀವು ಯಾವಾಗಲೂ ಪ್ರೀತಿಯಿಂದ ಇವತ್ತು ಅಲ್ಲಿ ಸೇವಾದಳದಲ್ಲಿ ಹೋದಾಗ ನಮಗೆಲ್ಲರೂ ನಮ್ಮ ನಂಬರ್ ಒನ್ ಚಾನಲ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಅದನ್ನು ಸಹಿತ ಕೆಲವು ಅಭಿಪ್ರಾಯಗಳನ್ನು ನಾವು ಈಗಾಗಲೇ ನಿಮಗೆ ಹೇಳಿದ್ದೇವೆ ವೀಕ್ಷಕರೇ. ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್, ನಿಮ್ಮ ಶಕ್ತಿ, ನಿಮ್ಮ ಪ್ರೇರಣೆ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ನಾಲಿಗೆ ನಿಲ್ರ, ನಾಲಿಗೆ ನಿಲ್ರಿ, ಹಿಂಗ್ ನಿಂತ್ರ ಹಿಂಗ.
ಸರ್ ಅದೇ ಅದು ಫೋಟೋ ಬಾಲಾಜಿ ಅಣ್ಣ.
dk shivkumar ಅವರಿಗೆ, dk shivkumar ಅವರಿಗೆ ಮುಂದಿನ ಮಂಕಿ.
Sir
sir sir ಒಂದು ಸ್ವಲ್ಪ ಕೈ ಸರ್.
sir ಬರೋಬ್ಬರಿ ಇದ್ದೇ ಬರೋಬ್ಬರಿ.
ಸರ್ ಒಂದು ಸ್ವಲ್ಪ ಹಿಂದೆ ಬನ್ನಿ.
ಇದು ಫೌಂಡರ್ ಆಫ್ this institution ಅಲ್ವಾ?
ಬರ್ರಿ ಸರ್.
ಡಾಕ್ಟರ್ ವೈದ್ಯ ಅಲ್ಲ?
ಮಾಡ್ಕೊರಿ. ಬರ್ರಿ.
ನಿಮ್ಮ ಫಾದರ?
ಮಾನ್ಯ
ಶ್ರೀ satish.jarkiholi ಅವರಿಗೆ.
ಏ ಏ ಏ ಫೋಟೋ ಬಂದ್ ಮಾಡಪ್ಪ, ಸರಿ ಮಾಡಿ. ತೋ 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 ತೋ. ಏ ಜರ ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ. ಏ ಸರಿ, ಒಂದ್ ಸ್ವಲ್ಪ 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 ಪ್ಲೀಸ್ ಹಿಂದ್ ತಗೋರಿ. ಆ ಕಡೆ ನೀವು ಪೇಪರ್ ಅದ್ರನ್ನ ಬರ್ರಿ. ಕಡೆ ಒಂದ್ ಕಡೆ ಬ ಒಂದ್ ಕಡೆ ಸೈಡ್ ಬರ್ರಿ, ಸೈಡ್. ಏ ಹಾದಿ ಬಿಡ್ರಿ.
ಇದು ಸೇವಾದಳ ಕಾರ್ಯಕ್ರಮ. ನೀವು ಫೋನ್ ಇಡೋರೆಲ್ಲ ದಯವಿಟ್ಟು ನೋಡಿ, ಲೈನ್ ಇದೆ, ಆಚೆ ಹೋಗ್ಬೇಕು. ನೀವೆಲ್ಲ ಎಲ್ಲ ಎಲ್ಲ ಹೋಗ್ಬೇಕು, ಬೇರೆಯವರೆಲ್ಲ ದಯವಿಟ್ಟು ಇದು ಶಿಸ್ತಿಂದು ಇದು.
ನೀವು ನೀವು ಸೈಡ್ ಆಗ್ರಿ ಮೊದಲು ಒಂದ್ ಸ್ವಲ್ಪ. ನೀವು ಸೈಡ್ ಆಗ್ರಿ, ನೀವು ಮೊದಲು ನೀವು ಸೈಡ್ ಆಗ್ರಿ.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾ ಸಸ್ಯ ಶ್ಯಾಮಲಾ ಮಾತರಂ, ವಂದೇ ಮಾತರಂ. ಶುಭ್ರಜೋತ್ಸ್ನ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಸಿನಿ ಸುಖದಾ.
ನೆನಗುದಿಗೆ ಬಿದ್ದಿತ್ತು ಸರ್. ಈಗ satish jarkiholi ಅವರ ಪ್ರೇರಣೆಯಿಂದ ಇಷ್ಟೊಂದು ಒಳ್ಳೆತನ ಕೆಲಸ ಆಗ್ತಾಯಿದೆ. ಯಾವ ಸಂದೇಶ ಸರ್ ಇದು ಕಾರ್ಯಕರ್ತರಿಗೆ?
ಕಾರ್ಯಕರ್ತರೆಲ್ಲ ಸೇವೆ ಮಾಡೋದು ಕಲ್ತ್ಕೊಳ್ಳಿ ಅಷ್ಟೇ.